ಅಣ್ಣ ಅಣ್ಣ, ನಿನ್ನೆ ಅಣ್ಣಾಗ ಕೆಲ್ಸ ಮಾಡ್ ಬಂದ ಬಾಳ್ ಸುಸ್ತಾಗೈತೇನ. ಇಲ್ಲ ಅಂದ್ರ ದಿನಾ ನನ್ಕಿಂತ ಮೊದಲೆದ್ದ ಚಾ ಮಾಡಿ ಅಡ್ಗಿ ಮಾಡಿ ನನಗ ಎಬ್ಸಾಕ್ ಬರ್ತಿದ್ದ. ಇವತ್ತು ಇನ್ನೂ ಎದ್ದಿಲ್ಲ ನೋಡ್. ಅಣ್ಣ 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 ಅಣ್ಣ, ಲಘು ಲಘು ಹೇಳ, ಟೈಮ್ ಬಾಳ ಆಗೈತಿ.
ತಂಗಿ, ಏನ್ ಬೇ ಟೈಮ್ ಬಾಳ್ಬಿಡ್ತಲ್ಲ?
ಹೌದಣ್ಣ, ಟೈಮ್ ಆಗೇತಿ. ನಾನ ನಿನಗ ಎಬ್ಬಿಸ್ಲಿಲ್ಲ, ನಿನ್ನೆ ಕೆಲ್ಸ ಮಾಡಿ ಬಂದ ಸುಸ್ತಾಗಿರ್ತೀನಿ ಅಂತ ಹೇಳಿ.
ಎಲ್ಲಿ ಸುಸ್ತು ಬೇ ತಂಗಿ, ಮತ್ ನಾ ಈಗ ಕೆಲ್ಸಕ್ಕೆ ಹೋಗ್ಬೇಕ, ಟೈಮ್ ಹಿಡಿದ್ರ ಬಾಳ ಬಿಟ್ಟೈತಿ. ತಂಗಿ, ನೀ ಚಾ ಮಾಡಿದೇನ್ ಬೇಗ?
ಹೌದಣ್ಣ, ಚಾನು ಮಾಡೇನಿ, ಅಡ್ಗಿನೂ ಮಾಡೇನಿ. ಮತ್ ನೀ ಲಘು ಲಘು ಹೋಗಿ ಮಕ್ಕ ತಕೊಂಡ್ ಬಾ ಹೋಗ.
ಅಣ್ಣ, ನಾ ಹೋಗ್ಬರ್ತೇನೆ ಕಾಲೇಜಿಗೆ.
ಜ್ಯೋತಿ, ಮತ್ ನೀ ಹೊಡ್ತುಂಬ ಊಟ ಮಾಡಿ ಕಾಲೇಜ್ ಹೋಗ್ಮಾ.
ಹ್ಮ್. ಹಾ, ಊಟ ಮಾಡನ್ ತಗೋಣ. ನೀನು ಊಟ ಮಾಡಿ ಕೆಲ್ಸಕ್ ಹೋಗ್ಬಾ ಅಣ್ಣ.
ಹಾಮ.
ಅಣ್ಣ, ನಾ ನಿನ್ಗೆ ಎಷ್ಟ್ ಸತ ಹೇಳಿದ ನೀ ಅಡ್ಗಿ ಮಾಡಾಕ್ ಹೋಗ್ಬೇಡ ಅಂತ ಹೇಳಿ. ನಾ ಕಾಲೇಜ್ ಅಂತ ಬಂದ್ ಮಾಡ್ತೇನಿ.
ಅಲ್ಲಿ ಬೇ ಜ್ಯೋತಿ, ನೀ ಅಡಿಗೆ ಮಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಹೋಗ್ ಬೇ ಹೋಗ, ನೀಗ್ ಬಂದಿ ಬಿಸಿಲಾಗ್ಲಿಂತ್ರ ನಾ ಚಾ ಮಾಡೀನಿ, ಅಡಿಗೆ ಮಾಡೀನಿ. ಅಂಬೆ ಕಕ್ಲ ಮಾಡಿ ತಕೊಂಬ, ಚಾ ಕುಡಿ. ಮತ್ತ ಸಾವಿರ ಆಗೈತಿ ಈಗ. ಅಂಬೆ ಹೋಗ, ಲಘು ಲಘು ಊಟ ಮಾಡು. ಊಟ ಮಾಡಿ ಅಭ್ಯಾಸ ಮಾಡ್ಕೊಂತ ಕುಂದ್ರಂತಿ. ಹೋಗ್ ಬೇ ಹೋಗ.
ಆತ್ ತಗೋ ಅಣ್ಣ.
ಜ್ಯೋತಿ, ನಿಂದಿರ್ ಬೇ.
ಏನಾತನ?
ಜ್ಯೋತಿ, ನಿನಗೆ ಜುಮ್ಕಿ ಅಂದ್ರೆ ಭಾಳ ಇಷ್ಟ ನೋಡಿ ಇಲ್ಲಿ ಜುಮ್ಕಿ.
ಏನಣ್ಣ? ವಾವ್, ಜುಮ್ಕಿ ಜುಮ್ಕಿ ಮಸ್ತ್ ಅದಾವಣ್ಣ.
ಚಲೋ ಅದಾವೆ.
ಆದ್ರ ಏನ್ ಮಾಡ್ತಿ ಬಿಡಣ್ಣ, ನಾಳೆ ನಮ್ ಕಾಲೇಜ್ ಒಳಗ್ ಎಕ್ಸಾಮ್ ಅದಾವ. ಎಕ್ಸಾಮ್ ಬರಿಬೇಕಂತ ಹೇಳಿದ್ರ ಐದ್ ಸಾವಿರ ರೂಪಾಯಿ ಫೀ ಕಟ್ಬೇಕಂತ.
ಏನ್ ಬೇ ಐದ್ ಸಾವಿರ ರೂಪಾಯಿ?
ಹ್ಮ್.
ಅಲ್ಲಿ ಬೇ ಜ್ಯೋತಿ, ನೀನ್ ನನಗೆ ಎರಡು ದಿನ ಮುಂಚೆ ಹೇಳ್ಬೇಕಿಲ್ಲ.
ನಮ್ಗೂ ಇವತ್ತ ಅಂದಾರಣ್ಣ ಅದನ್ ವಿಷಯ.
ಜ್ಯೋತಿ, ನಾ ಎಲ್ಲರ ಕೇಳ್ತೇನೆ ಬೇ ಸಾಲ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್.
ನೀ ಲಗು ಲಗು ಕೆಕಲ ಮಾಡಿ ತಕೊಂಡೆ ಚಾ ಮಾಡೀನಿ, ಅಡಿಗೆ ಮಾಡೀನಿ, ನೀ ಚಾ ಕುಡ್ದೆ ಊಟ ಮಾಡ್ಬೇ, ನಾ ಮತ್ತೆಲ್ರ ಹಸ್ಕೊಂಬರ್ತೇನೆ ಹೋಗಿ.
ಆತ್ ತಗೋ ಅಣ್ಣ.
ಹಾಂ ಬೇ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಹೋಗ್ಬೇ. ಏನ್ ಮಾಡೋದಪ್ಪ ಈಗ? ಅಯ್ಯೋ ಪರಮಾತ್ಮ, ಏನ್ ಮಾಡ್ಬೇಕಪ್ಪ ಈಗ? ಎಲ್ಲಿ ಹೋಗ್ಬೇಕ, ಯಾರಿಗ್ ಕೇಳ್ಬೇಕ? ನನಗಂತೂ ಒಂದು ತಿಳಿಯಾಗತ್ತಿಲ್ಲ ಹೋಗಿ. ಅಕ್ಕಾರ ನಮಗ ಕಷ್ಟ ಕಾಲಕ್ಕೆ ಆಕಾರ ಅಂತ ಹೇಳಿ ಬಂದೇನ್ ನಾನು. ಅಕ್ಕಾರ ಏನಂತಾರೋ ಏನ. ಅಕ್ಕಾರೆ
ಬರ್ರಿ ಅನ್ನಾರ, ಬರ್ರಿ ಒಳ. ಅನ್ನಾರ ಹೆಂಗದಿರ್ರಿ ಈಗ? ಕೆಲಸ ಬಗ್ಸ ಎಲ್ಲ ಜೋರ್ ನಡ್ಯಾಕತ್ತವ್ರಿ?
ಏನ್ರಿ ಅಕ್ಕಾರೆ, ಕೆಲ್ಸ ಬಗ್ಗೆ ಚಲೋ ಇದ್ರೆ ನಾ ಇಲ್ಲಿ ಮಟ್ಟ ಬರೋ ಪರಿಸ್ಥಿತಿ ಬರ್ದಿಲ್ರಿ ನನಗೆ.
ಯಾಕ್ರಿ ಅನ್ನಾರ, ಯಾಕ್ರಿ ನೀವ್ ಇಲ್ಲಿ ಮಠ ಬರೋರಲ್ಲ? ಏನ್ರ ಕೆಲಸ ಇತ್ತೇನ್ರಿ? ನಿಮ್ ಮುಖ ಯಾಕ ಸಣ್ಣದ ಕಾಣತೈತ್ರಿ ನನಗ.
ಹೌದ್ರಿ ಅಕ್ಕಾರೆ, ಮತ್ತ ನಂದು ಕೆಲ್ಸಾನು ಚಂದ ನಡ್ದಿಲ್ರಿ ಈಗ. ಮತ್ತ ತಂಗಿ ಕಾಲೇಜಾಗ ಓದಾಕತ್ತಾಳ್ರಿ, ಅಕ್ಕಿ ನೋಡಿದ್ರೆ ಈಗ ಎಕ್ಸಾಮ್ ಬಂದಾವ್ರಿ, ಮತ್ತೆ ಫೀಸ್ ಕಟ್ಟಾಕ ರೊಕ್ಕನೇ ಇಲ್ರಿ ಅಕ್ಕಾರೆ. ಮತ್ ನೀವು ನನಗೆ ಎಲ್ಲ ಕಷ್ಟ ಹಾಕ್ಯಾರ ಅಕ್ಕಾರೆ. ಮತ್ತ ಇದನ್ನ ನಮಗೆ ನೀವು ಸಹಾಯ ಮಾಡ್ರಿ ಅಕ್ಕಾರೆ.
ಅನ್ನಾರ ನಿಮ್ ಒಳ್ಳೇದೈತ್ರಿ ಗುಣ, ನಿಮ್ ಗುಣಕ್ಕ ಯಾವಾಗ್ಲೂ ದೇವ್ರ ಮೆಸ್ತಾನ್ರಿ. ನಿಮ್ಗೆ ಎಷ್ಟ್ ಬೇಕ್ರಿ ರೊಕ್ಕ ಅನ್ನಾರ?
ಅಕ್ಕಾರೆ, ನನಗೆ ಗೊತ್ತಿತ್ರಿ ನೀವು ಸಹಾಯ ಮಾಡೇ ಮಾಡ್ತೀರ ಅಂತ ಹೇಳಿ. ಅದಕ್ಕೆ ರೀ ಅಕ್ಕಾರ ನಾನು ನಿಮ್ ಕಡೆ ಬಂದೆ ರೀ ಅಕ್ಕಾರ. ಮತ್ ನನಗೆ ಐದು ಸಾವಿರ ರೂಪಾಯಿ ಕೊಡ್ರಿ, ಮತ್ತೆ ತಂಗಿ ಕಾಲೇಜಿಗೆ ನಾನು ಫೀ ಕಟ್ತೇನೆ ಹೋಗಿ.
ತಡ್ರಿ ಅನ್ನಾರ, ತೊಗೊಂಬರ್ತೇನೆ ನಾನು. ತಗೋಪ, ಏನು ಟೆನ್ಷನ್ ತಗೋಬೇಡ. ತಂಗಿ ಚಲೋ ತಂಗಿ ಎಜುಕೇಶನ್ ಕೊಡಸ.
ಹ್ಞೂ ರೀ ಅಕ್ಕಾರ.
ತಂಗಿನ ಮೇನಪ್ಪ, ಏನ್ ಟೆನ್ಷನ್ ತಗೋಬೇಡ ನೀನು.
ಹ್ಞೂ ರೀ ಅಕ್ಕಾರ.
ನೋಡಪ್ಪ, ವಯಸ್ಸು ಮೀರ್ಕೋತ ಹೊಂಟೈತಿ, ಲಗ್ನ ಅದು ಮಾಡ್ಕೋರ್ಪ ನೀನು, ಮದ್ವೆ ಅದು ಮಾಡ್ಕೊಂಡು ನೀನು ಚಲೋತ್ನ್ಯಾಗ ಇರುಪ್ಪ.
ಹೌದ್ರಿ ಅಕ್ಕಾರೆ, ಮತ್ತೆ ನೀವು ಹೇಳುದು ಬರೋಬ್ಬರಿ ಐತ್ರಿ. ಮತ್ತೆ ನಮಗ್ ನೋಡಿದ್ರೆ ತಂದೆ ಇಲ್ಲ ತಾಯಿ ಇಲ್ಲ ಯಾರಿಲ್ರಿ. ಮತ್ತೆ ನಮ್ ತಂಗಿದ ಕಾಲೇಜ್ ಮುಗಿತಂತ ಹೇಳಿದ್ರಿ, ಮತ್ತೆ ಅಕ್ಕಿಗೆ ಒಂದು ಗಂಡು ನೋಡಿ ಮದ್ವಿ ಮಾಡ್ಕೊಟ್ರಿ. ಮತ್ತೆ ನಾನು ಮದ್ವೆ ಆಗಿ ಆರಾಮ್ ಇರ್ತೇನ್ರಿ ಅಕ್ಕಾರೆ. ಅಕ್ಕಾರೆ, ನೀವು ಐದು ಸಾವಿರ ರೂಪಾಯಿ ಕೊಟ್ರಿ ಅಕ್ಕಾರೆ, ನಿಮ್ ಋಣ ನಾನು ಯಾವಾಗ ಮರೆಯಂಗಿಲ್ಲ ಅಕ್ಕಾರೆ. ಹೋಗಿ ಬರ್ತೇನೆ ತಗೋರಿ.
ನಾ ಸುಮ್ನ ಕಾಲೇಜು ಓದೋದು ಇದನ್ನೆಲ್ಲ ಬಿಟ್ಟ ಯಾವ್ದಾದ್ರು ಕಂಪ್ನಿಗ್ ಹೋಗಿ ನಮ್ಮ ಅಣ್ಣಾಗ್ ಸಹಾಯ ಮಾಡ್ತೇನಿ. ಹ್ಮ್ ನಾ ಹಿಂಗೂ ಮಾಡಕ್ ಆಗೋದಿಲ್ಲ. ನಮ್ಮ ಅಣ್ಣ ಇಷ್ಟ ವರ್ಷ ಕಷ್ಟಪಟ್ಟಿದ್ದದಕ್ಕ ನಾ ಚಲೋತ್ನ್ಯಾಗ ಓದಿ ನೌಕರಿ ತಗೋಬೇಕಂತ ಹೇಳಿ ಅವ್ರ ಕನಸು ನಿರಾಸೆ ಮಾಡಾಕ್ ಬರೋದಿಲ್ಲ. ಮತ್ ನಾ ಏನ್ ಮಾಡ್ಬೇಕೀಗ? ನಮ್ಮ ಅಣ್ಣ ಕಷ್ಟ ಆಗ್ಬಾರ್ದ. ಸುಮ್ನ ನಮ್ಮ ಅಣ್ಣಾದ ಮದ್ವಿ ಎದಕ್ ಮಾಡಿಸ್ಬಾರ್ದಾನ?
ಜ್ಯೋತಿ, ಜ್ಯೋತಿ.
ಐ ಅಣ್ಣ ಬಂದ.
ಹೌದ್ ಬೇ ತಂಗಿ, ನಾ ಬಂದೆ. ಮತ್ತೆ ಮತ್ತೆ ನೀ ಹೇಳಿದ್ದಲ್ ಬೇ ಕಾಲೇಜಿಗೆ ಫೀಸ್ ಕಟ್ಬೇಕ ರೊಕ್ಕ ಅಂತ ಹೇಳಿ.
ಬಂದೆ ಅಣ್ಣ.
ತಗೋಬೇ ತಂಗಿ, ನೀ ಹೇಳ್ದಂಗ ನಾನು ಐದ್ ಸಾವಿರ ರೂಪಾಯಿ ತಗೊಂಬಂದೇನ್ ಸಾಲ.
ಹೌದಣ್ಣ. ಅಣ್ಣ, ನೀ ನನ್ ಸಲುವಾಗಿ ಎಷ್ಟ್ ಕಷ್ಟ ಪಡ್ತಿ. ಬೆಳಿಗ್ಗೆ ಕೆಲ್ಸಕ್ಕೂ ಹೋಗಿ ಸಂಜೆಗ್ ಮನಿಗ್ ಬಂದ ಅಡ್ಗಿನೂ ಮಾಡ್ತಿ. ನೀ ಪಡುವಂತ ಕಷ್ಟ ನನ್ ಕಣ್ಣಾರೆ ನೋಡಾಕ್ ಆಗ್ವಲ್ತಣ್ಣ.
ಏನ್ ಬೇ ತಂಗಿ, ನಾನು ಕಷ್ಟ ಪಡ್ತೀನಿ ಅಲ್ಬೇ ತಂಗಿ, ನಮಗ ತಂದೆ ಇಲ್ಲ ತಾಯಿ ಇಲ್ಲ. ಆಂಬೆ ನಾ ಹೋಗಿ ಹೊರಗೆ ಕೆಲಸ ಮಾಡ್ದ ನಿನ್ ಸಂಬಂಧ ಬೇ ತಂಗಿ. ನೀನ ನಿನ್ನ ಕಾಲ್ ಮ್ಯಾಗ ನಿಂತೆ ನೀ ಚೆನ್ನಾಗಿ ಕಾಲೇಜ್ ಕಲಿತೆ, ನೀ ಒಂದು ನೌಕರಿ ತಗೊಂಡ್ರೆ ತಂಗಿ ನನಗ ಆಗುವಂತ ಖುಷಿ ಅಷ್ಟಿಷ್ಟ ಅಲ್ಬೇ.
ಹ್ಞೂ ಅಣ್ಣ, ನೀ ಹೇಳ್ದಂಗ ನಾನು ಚಲೋತ್ನಂಗ್ ಕಾಲೇಜ್ ಓದಿ ಒಂದು ನೌಕರಿ ತಗೊಂತೇನಿ.
ಹ್ಞೂ ಬೇ ತಂಗಿ, ನನಗ ಭಾಳ ಖುಷಿ ಆಕತ್ ನೋಡ್ ಬೇ.
ಆದ್ರ ಅಲ್ಲಿವರೆಗೂ ನೀ ಪಡುವಂತ ಕಷ್ಟ ನನ್ ಕಣ್ಣಾರೆ ನೋಡಾಕ್ ಆಗೋದಿಲ್ಲಣ್ಣ. ನೀನ ಮದ್ವೆ ಆಗಣ್ಣ.
ನಂದು ಕನಸೈತಿ ಬೇ, ನೀನು ಚೆನ್ನಾಗಿ ಕಾಲೇಜ್ ಕಲಿತೆ ಏನ್ ಬೇ, ನೀನೊಂದು ನೌಕರಿ ತಗೊಂಡೆ ನಿನಗೊಂದು ಚಲೋ ವರ ಬಂದೆ ನಿನಗೆ ಮದ್ವಿ ಮಾಡಿ ಕೊಡೋ ಮಟ ನಾನು ಮದ್ವೆ ಆಗಂಗಿಲ್ಲ ಬೇ ತಂಗಿ.
ಅಣ್ಣ, ನೀಗ್ ಮದ್ವೆ ಆಕಿಲ್ಲ?
ತಂಗಿ ಆಗೋದಿಲ್ಲ ಬೇ ನಾನು.
ಆಗೋದಿಲ್ಲ ಅಣ್ಣ.
ಎಲ್ಲಿ ಬೇ ತಂಗಿ?
ನೀ ಮದ್ವೆ ಆಗಿಲ್ಲ ಅಂದ್ರ ನನ್ ಮೇಲೆ ಆಣೆ ಅಣ್ಣ.
ತಡ್ರಿ ತಡ್ರಿ ಅಣ್ಣ, ತಡೀರಿ.
ಯಾಕೆ ವಾ ಜ್ಯೋತಿ?
ಅಣ್ಣ ಇಲ್ಲೇ ನಿಂದಿರಿ, ನಾ ಆರ್ತಿ ತಗೊಂಡ್ ಬರ್ತೇನಿ. ಆರ್ತಿ ಮಾಡಾದ್ಮೇಲೆ ಒಳಗ್ ಹೋಗಂತ್ರಿ.
ನೋಡಿದ್ದಿ ನಮ್ ತಂಗಿ ನಮ್ದು ಆಸ್ತಿ ತೆಗಿತಾಳಂತೆ.
ಅಣ್ಣ ಈಗ ನೀವ್ ಒಳಗ್ ಹೋಗ್ರಿ.
ನೋಡ, ನಮಗಂತೂ ತಂದೆನೂ ಇಲ್ಲ ತಾಯಿನೂ ಇಲ್ಲ. ತಂದೆ ತಾಯಿ ಪ್ರೀತಿ ಅಂತೂ ನಾವು ನೋಡೇ ಇಲ್ಲ. ಇನ್ಮ್ಯಾಗ ನಮ್ ತಂಗಿಗೆ ನೀನ ತಾಯಿ ತರ ನೋಡ್ಕೋಬೇಕು ನೋಡ.
ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಿಮ್ ತಂಗಿನ ನನ್ ಮಗಳ ತರ ನೋಡ್ಕೊಂತೀನಿ ನಾನು.
ಏನ್ ಲಗುಲು ಚಾ ಮಾಡ, ಅಡಿಗೆ ಮಾಡ, ಅಲ್ಲಿ ನಮ್ ತಂಗಿಗೆ ಕಾಲೇಜ್ ಹೋಗಕ್ ಟೈಮ್ ಆಕೈತಿ.
ರೀ ನನ್ಗೂ ಗೊತ್ತಾಗ್ತತೆ, ನಾನ್ ಮುಂಜಾನೆ ಜಲ್ದಿನೇ ಎದ್ದ ಅಡ್ಗಿ ಮಾಡಿಟ್ಟೇನ್ರಿ, ಎಲ್ಲಾ ಮಾಡೇನ್ರಿ. ಚಾ ಕುದಿಯೋದ್ ಒಂದರಿ, ನೀವು ನಾಷ್ಟಾ ಮಾಡಿ ಚಾ ಕುಡ್ದು ನೀವು ಹೋಗ್ರಿ, ಆಕಿನ ಹೊಡ್ತುಂಬ ನಾಷ್ಟಾ ಮಾಡಿ ಚಾ ಕುಡ್ದು ಆಕಿನ ಹೋಗ್ಲಿ ರೀ. ಹಾಕಿ ಕೊಡ್ಲಿ ರೀ.
ಒಂದ್ ಸ್ವಲ್ಪ ಚಾ ಕೊಡ. ಹಲೋ ಮಿಸ್ತ್ರಿ, ಬರಾಕತ್ತೇನ್ರಿ? ಹ್ಞೂ ಬರ್ತೇನ್ರಿ.
ರೀ ಚಾ ಹೆಂಗಾಗೈತ್ರಿ?
ಚಾ ಚಲೋ ಆಗೈತಿ, ಚಾ ಚಲೋ ಆಗೈತಿ, ಅಡಿಗೆ ಚಲೋ ಮಾಡ್ತೀನಿ ನೀನು.
ಚಲೋ ಆಗೈತ್ರಿ? ಹಾ ರೀ.
ಅಣ್ಣ ನಾ ಹೋಗ್ ಬರ್ತೇನೆ ನಾ ಕಾಲೇಜಿಗೆ.
ಅಲ್ಲ ಮಾ ಜ್ಯೋತಿ, ನೀ ಊಟ ಮಾಡಿದ್ದಿ?
ಹಾ ಊಟ ಮಾಡಿದ್ದೆ ಅಣ್ಣ. ಒನ್ಯಾರ ನಾ ಹೋಗ್ ಬರ್ತೇನ್ರಿ.
ಹ್ಞೂ ಹೋಯ್ ಬಾ
ಹುಷಾರ್ ನೋಡ ಮತ್ತೆ.
ಹಾ
ರೀ. ಡಬ್ಬಿ ಕಟ್ಟಿನ್ ಬರ್ರಿ, ತಗೊಂಡ್ ಹೋಗ್ರಿ.
ಡಬ್ಬಿ ಕೊಡ ಲಗುನ ಟೈಮ್ ಬಾಳತ್ತ, ಎಲ್ ಮಿಸ್ತ್ರಿ ಬೈತಾನೋ ಏನ.
ತಗೋರಿ.
ವೈನ್ಯಾರ ಭಾಂಡೆ ತಿಕ್ಕಾತೀರಿ?
ಹ್ಞೂನ್ಮ, ಬಾಂಡೆ ತಿಕ್ಕಾಕತ್ತೇನಿ, ಈಗ ಬಂದೆ.
ಹ್ಞೂನ್ರಿ ವೈನ್ಯಾರ, ಈಗ ಬಂದೇನ್ರಿ. ನೀವ್ ಎದಕ್ ತಿಕ್ಕಾಕ್ ಹೋಗಿದ್ರಿ ಭಾಂಡೆ? ನಾ ಬಂದ್ ತಿಕ್ತಿದ್ದಾರಿ.
ಅವೇನ್ ಬಾಳಲ್ ಬಿಡುವ, ಸ್ವಲ್ಪ ಅದ ನಾ ತಿಕ್ಕೊಂತೇನೆ. ನೀವು ಹೋಗಿ ಕೈಕಾಲ್ ಮಾರ್ ತಕೊಂಡ್ ಊಟ ಅದು ಮಾಡಿ ಹೋಮ್ವರ್ಕ್ ಮಾಡ್ಕೊ ಹೋಗ್ ನಿಂದ.
ಆತ್ ತಗೋರಿ.
ಹೆಂಗ ಕಲ್ಲಂಗಡಿ ಅನ್ನ?
ಐ ಚಲೋ ಐತಲ್ರಿ.
ಆ ಬಿಸಿಲು ಬಾಳಿತ್ತ, ಅದಕ್ಕ ಮತ್ತೆ ತಮ್ಮನ ಕಲ್ಲಂಗಡಿ ಸಸ್ತಾನು ಇದ್ವು.
ಹೌದ್ರಿ, ಚಲೋ ಐತಲ್ಲ.
ಹ್ಮ್ ನೀ ನಾಳೆಂತ್ರ ಅಡಿಗೆ ಲಗು ಲಗು ಮಾಡೆ, ನನಗೆ ಮಿಸ್ತ್ರಿ ಭಯಾಕತ್ತ ಯಾವಾಗ ಬರ್ದ ಕೆಲ್ಸಕ್ಕ ಅಂತ ಹೇಳಿ.
ಆಯ್ತ್ ತಗೋರಿ, ಲಘು ಮಾಡ್. ಹ್ಮ್ ಆಯ್ತ್ ತಗೋರಿ.
ಜ್ಯೋತಿ, ಜ್ಯೋತಿ ಲಘು ಬಾಬೆ. ನಮ್ ನಮ್ ತಂಗಿ ಜ್ಯೋತಿಗೆ ಕಲ್ಲಂಗಡಿ ಅಂದ್ರೆ ಬಾಳ ಇಷ್ಟ.
ಬಿಸಿಲು ಬಾಳ ಐತ್ ನೋಡ್ರಿ.
ಯಾವಾಗ ಬಂದೆ ಅಣ್ಣ?
ಈಗ ಬಂದೆ, ತಗೋಬಾ ಕಲ್ಲಂಗಡಿ ಐತಿ, ಹೆಚ್ಕೊಂಬಾ.
ಹಾ ಹಾ
ಡಬ್ಬಿ ತಗೋ, ನಾ ಕಲ್ಲಂಗಡಿ ತಗೊಂತೇಂತ.
ಹ್ಮ್
ಏ ಏನ್ ಮಾಡಾಕತ್ತೀನಿ ನೀನೆ? ಲಘು ಲಘು ಬಾ ಅಲ್ಲಿ, ಹೊಟ್ಟೆ ಸತಿ ಊಟ ಕೊಡೆ. ಜ್ಯೋತಿ ಬಾರವ, ನಿನ್ನೂ ಬಾ ಊಟಕ್ಕೆ. ಜ್ಯೋತಿ ಬಾವ ಲಘು
ಹಾ ಬಂದೆ ಅಣ್ಣ.
ಬಾಯ್ಲೆ ಕುಂದ್ರ ಬಾ, ಲಘು ಬಾ.
ಬಂದೆ ಬಂದೆ ರೀ.
ಜ್ಯೋತಿ, ಮತ್ ಕಾಲೇಜ್ ಹೆಂಗ್ ಈಗ?
ಹ್ಮ್ ಕಾಲೇಜ್ ಮಸ್ತ್ ನಡೀತಣ್ಣ. ಅದು ಮೊನ್ನೆ ಪರೀಕ್ಷೆ ಐತಲ್ಲಣ್ಣ, ಅದ್ರೊಳಗ ನಾ ಪಾಸ್ ಆದೆ.
ಅಭ್ಯಾಸ ಹಾ ಚಲೋ ಚಲೋ ಅಭ್ಯಾಸ ಮಾಡುವ, ಚಲೋ ಅಭ್ಯಾಸ ಮಾಡ.
ಹಾ ಅಣ್ಣ.
ಹಾ ಚಲೋ ಓದ್ಕೊಳ್ದ ಬರ್ಕೊಳ್ದ ಮಾಡ.
ಅಣ್ಣ ಮತ್ತ ನಾಳೆ ನಮ್ ಕಾಲೇಜ್ ಒಳಗ ಫಂಕ್ಷನ್ ಐತಿ, ಎಲ್ಲಾರು ಹೊಸ ಡ್ರೆಸ್ ಹಾಕೊಂಡ್ ಬರ್ತಾರೆ.
ಯಾಕವ್ವ
ನನ್ಗೂ ಹೊಸ ಡ್ರೆಸ್ ಕೊಡಿಸ್ಬೇಕಾಗಿತ್ತು.
ಡ್ರೆಸ್ ಬೇಕ?
ಹಾ
ಅದ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತೀವಿ? ನಿನಗೆ ಎಂತ ಡ್ರೆಸ್ ಬೇಕಾ ನಾ ಕೊಡಿಸ್ತೇನಂತೆ. ಅವ ಹೊಟ್ಟೆ ಊಟ ಮಾಡಿ
ಹ್ಮ್ ಸಾಕ್ ಬಿಡು,
ಕೆಲಸ ಹಾಕಾಕಿಗೆ
ಹ್ಮ್ ಹಾಕ್ತೇನ್ರಿ, ತಗೋ ಇನ್ನೊಂದ್ ಸ್ವಲ್ಪ
ಸಾಕ್ ಬಿಡಣ್ಣ, ಸಾಕ್
ಹಾಕೋ ಜ್ಯೋತಿ, ಊಟ ಮಾಡ.
ಮಾಡ್ತೇನೆ ಸಾಕ್.
ತಗೋರಿ, ತಗೋ ಸಾರ್ ತಗೋ.
ಜ್ಯೋತಿ, ಏನಾನುವ ನಿಮ್ಮ ಅತ್ತಿಗೆ ಅಡುಗೆ ಮಸ್ತ್ ಮಾಡ್ತಾಳ?
ಹ್ಮ್ ಹೌದಣ್ಣ, ಮಸ್ತ್ ಆಕೇತಿ.
ಸ್ವಲ್ಪ ಸಾರಕ್
ಇಲ್ಲ ಐತ್ ನೋಡ್ರಿ, ಹಾಕೊಂಡು ಊಟ ಮಾಡ್ರಿ.
ಜ್ಯೋತಿ ತಗೋಬೇ ಸಾರ್ ನಿನಗೆ.
ಸ್ವಲ್ಪ ಹಾಕಣ, ಸಾಕ್ ಬಿಡು, ಸಾಕ್ ಬಿಡಣ್ಣ.
ಈ ನನ್ ಗಂಡಗ ಬುದ್ಧಿನೇ ಇಲ್ಲ. ಅಲ್ಲ, ಇವ್ರು ನನಗ್ ಏನಂತ ತಿಳ್ಕೊಂಡಾರ? ಇವ್ರಿಗಾದ್ರೂ ಬುದ್ಧಿ ಬೇಡ. ನನ್ನ ಹೆಂಡತಿ ಇದ್ರಿಗೆ ಕುತ್ಕೊಂಡಾಳ, ಆಕಿನೂ ಕರ್ಕೊಂಡ್ ಊಟ ಮಾಡ್ಬೇಕಂತ ಹೇಳಿ ಆಕಾದ್ರೂ ಒಂದ್ ಮಾತ್ ಕರಿವಲ್, ಬರ್ರಿ ವೈನಿಯರ್ ಊಟ ಮಾಡೋಣ ಎಲ್ಲಾರು ಕೂಡಿ ಅಂತ ಹೇಳಿ ಕರೀತಾರ ಅಂತ ಹೇಳಿ ನಾನು ಅಲ್ಲೇ ಕುತ್ಕೊಂಡೀನಿ, ಯಾರು ಕರೀಲಿಲ್ಲ. ಆಗಲೇ ಇವ್ರು ಕೆಲ್ಸನಿಂತ್ರ ಬರೋ ಮುಂದ ಹಣ್ಣ್ ತಗೊಂಬಂದಾರ. ನಾ ಕೈ ಚಾಚಿ ಕೇಳಿದ್ರು ನನ್ ಕೈ ಕೊಡ್ಲಿಲ್ಲ, ತಂಗಿ ಕೈಯಾಗ ಕೊಡ್ತಾರ. ಎಲ್ಲಾ ತಂಗಿ ತಂಗಿ ಅಂತೇಳಿ ತಂಗಿಗೆ ಮಾಡ್ತಾರ, ತಂಗಿಗೆ ಎಲ್ಲಾ ಕರೀತಾರ. ನನಗೇನಂತ ತಿಳ್ಕೊಂಡಾರ ಇವ್ರು? ಮಾಡ್ತೇನಿ ಇವ್ರಿಗೆ.
ಜ್ಯೋತಿ, ಈಗ ಊಟ ಆತ್ ಬೇ, ನೀ ಲಗು ಲಗು ಹೋಗಿ ಅಭ್ಯಾಸ ಮಾಡ್ಕೊಂಡ್ ತಗೊಂಡ್ರ ಅವ.
ಹ್ಮ್ ಹಾ ಅಣ್ಣ. ಹಾ ಅಣ್ಣ,
ನಾನು ಸ್ವಲ್ಪ ಕೆಲಸ ಐತೆ, ಅಲ್ಲಿ ಹೋಗ್ಬರ್ತೇನಂತೆ. ಹ್ಮ್
ನಾನು ಹೋಗ್ತೇನೆ ತಡಿ ಅಣ್ಣ.
ಇವ್ರೇನ್ ಊಟ ಮಾಡಿ ತಾಟ ಎಲ್ಲಾ ಇಲ್ಲೇ ಇಟ್ಟು ಹೋಗ್ಯಾರಲ್ಲ, ಇವ್ರೆಲ್ ಹೋದ್ರ? ಜ್ಯೋತಿ, ಜ್ಯೋತಿ,
ಏನ್ರಿ ವೈನಿಯರ?
ನಿಮ್ಮ ಅಣ್ಣ ಎಲ್ಲಿ ಹೋದ್ರ?
ಅವ್ರೆಲ್ಲ ಹೋದ್ರಿ.
ಅವ್ರು ಹೋಗ್ಲಿ ಬಿಡು. ಅಲ್ಲಮ್ಮ, ಊಟ ಮಾಡಿ ತಾಟ ಎಲ್ಲ ಇಲ್ಲೇ ಬಿಟ್ಟಿಯಲ್ಲ, ನೀನಾರ ಎತ್ತಿಡ್ಬೇಕಿಲ್ಲ ಇವನ? ಅಲ್ಲ, ಇವನ್ ಎತ್ತಿಡ, ನೀ ಹೆಣ್ಮಗಳ ಗಂಡ್ಮಗ ಅಲ್ಲ, ಇದನ್ನೆಲ್ಲ ಕಲ್ಕೋಬೇಕ್ ನೀನ. ಬರೀ ಓದೋದು ಅಭ್ಯಾಸ ಮಾಡೋದು ಅಷ್ಟ, ಕಾಲೇಜ್ ಹೋಗೋದು ಅಷ್ಟೇ ಇಟ್ಕೋಬಾರ್ದ. ಇವನ್ನೆಲ್ಲ ಎತ್ತಿಡೋದು, ಮನೆ ಕೆಲ್ಸ ಮಾಡೋದು ಕಲಿ ಒಂದಿಟ. ಎತ್ತಿಡ ಅವನ್ನೆಲ್ಲ, ತಾಟ್ ತೊಳೆದಿಡ.
ಹ್ಞೂ ವೈನಿ ಅವ್ರ ಹೇಳಿದ್ದೇನ್ ತಪ್ಪಿಲ್ಲ, ನಾನು ಊಟ ಮಾಡಿ ತಾಟ ಎತ್ತಿಡ್ಬೇಕಾಗಿತ್ತ, ತಪ್ಪು ನಂದ.
ನಮ್ ತಂಗಿ ಯಾವಾಗ್ಲೂ ಏನು ಕೇಳಿಲ್ಲ, ಈ ಡ್ರೆಸ್ ನೋಡಕ್ಕಿಗೆ ಬಹಳ ಖುಷಿ ಆಕೇತಿ.
ವೈನಿಯರ, ನಾ ಕಾಲೇಜಿಗೆ ಹೋಗ್ಬರ್ತೇನೆ ತಗೋರಿ.
ಎಲ್ಲಿಗೊಂಟಿ ಜ್ಯೋತಿ?
ಕಾಲೇಜಿಗ್ರಿ.
ನೀ ಏನ ಕಾಲೇಜ್ ಹೋಗೋದ್ ಬ್ಯಾಡ ತಗೋ ಇವತ್ತ.
ಹ್ಮ್ ಎದಕ್ರಿ?
ಬರೇ ಕಾಲೇಜ್ ಕಲಿಯೋದು, ಬರೋದು, ಊಟ ಮಾಡೋದು, ಓದ್ಕೊಳ್ಳೋದು ಬರೀ ಇಷ್ಟ ಮಾಡ್ತೇನ? ಮನೆಗಿಂದ ಏನಾರ ಕೆಲ್ಸ ಮಾಡ್ತೆ? ನಾನು ಎಷ್ಟಂತ ಮಾಡ್ಲಿ? ಮನೆಗಿಂದ ಕೆಲ್ಸ ಇತ್ತಾಗ ಬಾಂಡೆ ತಿಕ್ಬೇಕು, ಅರ್ಬಿ ಒಗಿಬೇಕು, ಅಡ್ಗಿ ಮಾಡ್ಬೇಕು, ಇಷ್ಟೆಲ್ಲ ನಾನು ಒಬ್ಬಾಕೆ ಮಾಡ್ಬೇಕೇನ? ಇವತ್ತೇನ್ ನೀ ಕಾಲೇಜ್ ಹೋಗೋದ್ ಬೇಡ, ಮನ್ಯಾಗಿಂದ ಕೆಲ್ಸ ಮಾಡ. ನನ್ಗೂ ರಗಡಗೆ ಕೆಲ್ಸ ಮಾಡಿ.
ಹ್ಞೂ ಆತ್ ತಗೋರಿ.
ಜ್ಯೋತಿ, ಏನ್ ಬೇ ನೀ ಕಾಲೇಜ್ ಹೋಗಿಲ್ಲ?
ಬಂದೆ ಅಣ್ಣ? ಇಲ್ಲ, ನಾ ಇವತ್ ಕಾಲೇಜ್ ಒಳಗ ಏನ್ ಇದ್ದಿದ್ದಿಲ್ಲ, ಅದಕ್ ನಾನೇ ಬಿಟ್ಟೇನಿ.
ಅಲ್ ಬೇ, ನಾನು ನಿನಗ ಹೇಳಿ, ನೀ ಮನ್ಯಾಗನ ಕೆಲ್ಸದ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ತಗೋಬೇ ಜ್ಯೋತಿ, ಮತ್ತೆ ಕೇಳಿದ ಡ್ರೆಸ್ ತಗೊಂಬಂದೆ ನೋಡ್ಬೆ, ಚಲೋ ಐತ್ಬೇ?
ಹಾ ಅಣ್ಣ, ಡ್ರೆಸ್ ಮಸ್ತ್ ಐತ್ ನೋಡಣ್ಣ, ಮಸ್ತ್ ಐತಿ.
ತಗೋಬೆ, ಒಂದ್ ಸಾವಿರ ರೂಪಾಯಿ ತಗೋ. ನೀ ಮತ್ತೆ ಮೊನ್ನೆ ಕೇಳಿದಲ್ಲ ಒಂದ್ ಬ್ಯಾಗ್ ಬೇಕಂತೇಳಿ, ತಗೋಬೆ. ನಿನಗೆ ಅಂತ ಬ್ಯಾಗ್ ಬೇಕಲ್ಲ ಅಂತ ಬ್ಯಾಗ್ ತಗೋ.
ಆತ್ ತಗೋ.
ಹಂಬೆ ಹೋಗ್ಬೆ.
ರೀ ಬರ್ರಿ ಇಲ್ಲ ಒಂದಿಟ.
ಯಾಕ
ಬರ್ರಿ ಇಲ್ಲ.
ಯಾಕ
ಜ್ಯೋತಿಗೆ ಏನ ತಗೊಂಬಂದ್ರಲ್ರಿ?
ಡ್ರೆಸ್?
ಡ್ರೆಸ್ ತಗೊಂಬಂದ್ರೇನ?
ಹ್ಮ್, ಆಕಿ ಮೊನ್ನೆ ಡ್ರೆಸ್ ಕೇಳಿದ್ಲ ಒಂದೆ.
ಹ್ಮ್ ಹ್ಮ್ ಚಲೋ ಆತ್ ಬಿಡ್ರಿ. ರೀ ಮತ್ತ ಇಲ್ಲಿ ಹಿಂದಿನ ಮನೆಯವ್ರ ಅದಾರಲ್ರಿ, ಆ ನಿನ್ನೆ ಸೀರೆ ತಗೊಂಬಂದರಿಪ್ಪ, ಎಂತ ಚಲೋ ಅದಾವಂತ್ರಿ, ಸಸ್ತಾನ ಅದಾವಂತ.
ಹಾ. ಹ್ಮ್
ಅದಕ್ಕ ದಿನ ಉಡಾಕ್ ನನಗೂ ಸೀರೆ ಇಲ್ರಿ, ನಾ ತಗೊಂಬರ್ತೀನಿ, ನನಗೂ ಮತ್ತ ರೊಕ್ಕ ಕೊಡ್ರಿ.
ನಾ ರೊಕ್ಕ ಹೆಂಗ್ ಕೊಡ್ಲಿ ನೋಡ್ತಿಲ್ಲ, ಈ ವಾರದಾಗ ಬರೀ ನಾಲ್ಕಾಜರಿ ಆಗ್ಯಾವು.
ಮೇಸ್ತ್ರಿ ಕಡೆ ಕೆ- ಮೇಸ್ತ್ರಿ ಕೆಲಸ ಇಲ್ಲ ಏನಿಲ್ಲ, ಅವ್ನ್ ಅಡ್ವಾನ್ಸ್ ಕೇಳ್ಬೇಕಂದ್ರ ಅವನು ಅಡ್ವಾನ್ಸ್ ಕೊಡ್ತಾನೋ ಇಲ್ಲ ಗೊತ್ತಿಲ್ಲ. ಮತ್ತೆ ಕೆಲಸ ಚಂದಾಗಿ ನಡೀಲಿ, ನಿನಗ್ ನಾನು ರೊಕ್ಕ ಕೊಡ್ತೇನಂತ, ನೀನು ಹೋಗಿ ತರುವಂತಿ.
ಅಂದ್ರ ಈಗ ಏನಿಲ್ಲನ್ರಿ ರೊಕ್ಕ ನಿಮ್ ಕಡೆ?
ರೊಕ್ಕ ಇಲ್ಲ ನನ್ ಕಡೆ ಈಗ, ಇದ್ದು ಒಂದ್ ಸಾವಿರ ರೂಪಾಯಿ ಆದ್ರೆ ಜ್ಯೋತಿ ಕೊಟ್ಟ ನಾನು ಆಕಿಗೆ ಏನ ಸ್ಕೂಲ್ ಬ್ಯಾಗ್ ಬೇಕಂತ, ಕಾಲೇಜ್ ಹೋಗಲ್ಲ ಆಕಿ, ಈಗ ಬ್ಯಾಗ್ ಬೇಕಂತ ಅದಕ್ಕೆ ಕೊಟ್ಟೆನ ಆಕಿಗೆ.
ಹ್ಮ್
ನಿನಗೆ ಪಗಾರ ಆದ್ಮೇಲೆ ಕೊಡ್ತೇನಂತ, ನೀನು ಬೇಜಾರ ಬೇಡ ಮತ್ತೆ.
ಇಲ್ ತಗೋರಿ, ಏನ್ ಬೇಜಾರ್ ಆಗಂಗಿಲ್ರಿ. ಈ ನನ್ ಗಂಡಗ ಸ್ವಲ್ಪನೂ ಬುದ್ಧಿ ಇಲ್ಲ, ಬರೇ ತಂಗಿ ತಂಗಿ ಅಂತೇಳಿ ತಂಗಿಗ ಎಲ್ಲಾ ಮಾಡಾಕತ್ತಾರ ಇವ್ರು. ಆಕಿ ನಿನ್ನ್ಯಾರ ಒಂದ್ ಡ್ರೆಸ್ ಕೇಳ ಆಗ್ಲೇ ತಗೊಂಬಂದು ಕೊಟ್ಟಾರ ಇವ್ರು. ನಾನ್ ಸೀರೆ ಕೇಳಿದ್ರ ನನಗ ಕೊಡ್ಸಕ ರೊಕ್ಕಿಲ್ಲ ಅಂತ ಇವ್ರ ಕಡೆಗೆ. ಈ ನನ್ ಗಂಡ ಬರೇ ತಂಗಿ ತಂಗಿ ಅನ್ಕೊಂತ ಕುಂತ್ರ ಮುಂದ ನಮ್ದು ಜೀವನ ಹೆಂಗ? ಹಾ, ಬರೀ ಇವ್ರ ತಂಗಿ ಸಂಬಂಧ ಎಲ್ಲಾ ಮಾಡಾಕತ್ತಿದ್ರಿ ಇವ್ರು. ನನ್ ಕಷ್ಟ ಸುಖ ವಿಚಾರ್ಸ್ಕೊಳ್ಳೋರ್ ಯಾರು? ಇದಕ್ಕೆಲ್ಲಾ ಕಾರಣ ಆ ಜ್ಯೋತಿನ. ಆ ಜ್ಯೋತಿ ಈ ಮನ್ಯಾಗ ಇರೋವರೆಗೂ ನನ್ ಗಂಡ ನನಗ ಸುಖವಾಗಿ ಸಂತೋಷವಾಗಿ ನೋಡ್ಕೊಳಂಗಿಲ್ಲ, ಬರೇ ತಂಗಿ ತಂಗಿ ಅಂತಾರ. ಆ ಜ್ಯೋತಿನ ಹೆಂಗಾರ ಮಾಡಿ ಈ ಮನಿ ಬಿಟ್ಟು ಕಳಿಸ್ಬೇಕ.
ವೈನ್ಯಾರ, ಇದ್ ನೋಡ್ರಿ ಅಣ್ಣ ತಗೊಂಡ್ ಬಂದಿದ್ ಡ್ರೆಸ್ ರೀ.
ಏನ್ ಮಾಡ್ಲಿ ನಾ ನೋಡಿ?
ಅದನ್ನ ಎದಕ್ ಹೋಗಿದ್ರಿ?
ನಿನಗ ಸ್ವಲ್ಪರ ಬುದ್ಧಿ ಐತಿಲ್ಲ ನಿನಗ? ಬರೇ ನಿಮ್ಮ ಅಣ್ಣ ಬಂದ್ ಕುಳಿಗೆ ನನಗ ಅದನ್ ಕೊಡಸು ಇದನ್ ಕೊಡಸು ಅಂತೇಳಿ ನಿಮ್ಮ ಅಣ್ಣಾಗ ಬೆನ್ ಹತ್ತಿ ಬಿಡ್ತೀಯಲ್ಲ. ನಿಮ್ಮ ಅಣ್ಣಗ ಒಂದು ಜೀವನ ಐತಿ, ನಿಮ್ಮ ಅಣ್ಣಗುನು ಹೆಂಡತಿ ಅದಾಳ, ಮಾಡ್ಕೊಂಡ್ ಬಂದಾನ, ಅಕ್ಕಿದು ಏನಾರ ಕಷ್ಟ ಸುಖ ಕೇಳಿ ನಮ್ಮ ಅಣ್ಣ ಅಂತಂದ್ ಹೇಳಿ ನಿನ್ನ ತಲೆಯಾಗ ಐತೆ ಇಲ್ಲ ನಿನಗ ಸ್ವಲ್ಪರ? ಬರೇ ಚಲೋ ಮಾಡ್ಬಿಡ್ತಿಯಲ್ಲ, ನನಗ್ ರೊಕ್ಕ ಕೊಡು, ನನಗ್ ಬ್ಯಾಗ್ ಕೊಡಸು, ಡ್ರೆಸ್ ಕೊಡಸು ಅಂತಂದ್ ಹೇಳಿ ಬರೇ ನಿಮ್ಮ ಅಣ್ಣ ನಿನಗ ನೋಡ್ಬೇಕೇನ? ನಿನಗ ಏನು ಬುದ್ಧಿ ಎಲ್ಲಿ ಇಟ್ಕೊಂಡಿ ನೀನ?
ಏ ಯಾಕೆ ಏನಾಗಿತ್ತು ನಿನಗೆ? ನೀನ್ ನಮ್ ತಂಗಿಗೆ ಹಾಕ್ಬೇಕಾಗತ್ತಿ.
ಅಲ್ರಿ, ನೀವು ನನಗ ಒಂದ್ ಸೀರೆ ಕೇಳಿದ್ರ ನೀವು ಸೀರೆ ಕೊಡಾಕ ನನ್ಗ ರೊಕ್ಕ ಇಲ್ಲ ಅಂತಂದ್ ಹೇಳಿದಿ ನೀನ್. ನನಗ ಡ್ರೆಸ್ ಕೊಡಸು ಅಂತಂದ್ ಆಗ್ಲೇ ತಗೊಂಬಂದಿರ್ ನೀವು.
ಹೌದ, ನಾಕಿಗೆ ಕೊಡಿಸ್ತೀನಿ, ನಮ್ ತಂಗಿ ಅಕ್ಕಿ ಆಕೆ ಸುಮ್ಮನೆ ಏನ್ ಬೇಕಾದ್ ಮಾಡ್ತೇನೆ ನಾನೇ.
ಮತ್ ನನ್
ನಮ್ಮಣ್ಣ ನನ್ ಸಲುವಾಗಿ ಬಾಳ ಕಷ್ಟಪಟ್ಟಾರ. ನಮ್ಮಣ್ಣ ಖುಷಿ ಖುಷಿಯಾಗಿರ್ಬೇಕಂತ ಹೇಳಿ ನಾ ನಮ್ಮ ಅಣ್ಣಾಗ ಮದ್ವಿ ಮಾಡ್ಕೊಂಡೆ. ನಮ್ಮಣ್ಣ ನನ್ ಮಾತ್ ಕೇಳಿ ಮದ್ವಿನೂ ಆದ್ರ. ಆದ್ರ ಮದ್ವಿ ಆದ್ಮೇಲೆ ಅವ್ರಿಬ್ರು ಖುಷಿ ಖುಷಿಯಾಗ ಅದಾರೇನ? ಇಲ್ಲ, ಅವ್ರಿಬ್ರು ಜಗಳ ಆಡತಾರ. ಅದಕ್ಕೆಲ್ಲಾ ಕಾರಣನ ನಾನ. ನಾನ ಇಲ್ಲ ಅಂದ್ರ ನಮ್ಮಣ್ಣ ನಮ್ಮ ವೈನಿ ಖುಷಿ ಖುಷಿಯಾಗಿರ್ತಾರ. ಹಂಗಂತ ಹೇಳಿ ನಾ ಮನಿ ಬಿಟ್ಟು ಹೋಗಾಕ ಆಗೋದಿಲ್ಲ, ನಮ್ಮ ಅಣ್ಣಾಗ್ ಬಿಟ್ಟು ಇರಾಕು ಆಗೋದಿಲ್ಲ. ನಾನ ಸುಮ್ನ ಈ ವಿಷ ಕುಡಿದ ಸತ್ ಬಿಡ್ತೇನಿ. ನಾ ಸತ್ಯ ಅಂದ್ರ ನಮ್ಮ ಅಣ್ಣಾಗ ಮೂರ್ ದಿನದ ದುಃಖ, ಆಮೇಲೆ ಎಲ್ಲಾ ಮರಿತ ಅವ್ರಿಬ್ರು ಗಂಡ ಹೆಂಡತಿ ಖುಷಿ ಖುಷಿಯಾಗಿರ್ತಾರ.
ತಂಗಿ ಅನ್ಕೋತ ಕುತ್ಕಂದ್ರ ನಾನ್ ಕೇಳಂಗಿಲ್ಲ ನೋಡ್ರಿ ಅಷ್ಟಾರಿ.
ತಂಗಿ ತಂಗಿ ತಂಗಿ, ಏ ಈಕಿನ ಬಾರ ಇಲ್ಲಿ.
ತಂಗಿ ತಂಗಿ, ನೋಡು ಬಾ ಇಲ್ಲಿ, ತಂಗಿಗೆ ಏನಾಗೈತಿ?
ಏ ಯಾಕ್ರಿ, ಏನಾತ್ರಿ? ಜ್ಯೋತಿ, ಜ್ಯೋತಿ,
ಜ್ಯೋತಿ, ಜ್ಯೋತಿ ಹೇಳ್ಬೇ.
ಏ ಜ್ಯೋತಿ, ಏನಾತ್ರಿ ಜ್ಯೋತಿಗೆ?
ಜ್ಯೋತಿ ಏನಾಗತ್ತೆ ನಮ್ಮ ತಂಗಿ ಜ್ಯೋತಿಗೆ? ಜ್ಯೋತಿ, ಅಯ್ಯೋ, ಜ್ಯೋತಿಗೆ ಏನಾಗೈತಿ?
ಜ್ಯೋತಿ, ಜ್ಯೋತಿ,
ಜ್ಯೋತಿಗೆ ಏನಾಗೈತಿ?
ಜ್ಯೋತಿ, ಜ್ಯೋತಿ, ಜ್ಯೋತಿ,
ವಿಷ ಕುಡ್ದಾಳಕ್ಕೆ ನೋಡಿಲ್ಲ, ವಿಷ ಕುಡ್ದಾಳಕ್ಕೆ.
ಜ್ಯೋತಿ, ಜ್ಯೋತಿ,
ಇದಕ್ಕೆಲ್ಲ ಕಾರಣ ನೀನ.
ಜ್ಯೋತಿ, ಜ್ಯೋತಿ,
ನೀ ಹೇಗೆ ಬೈದಿ ಅಂತ ಹೇಳಕ್ಕೆ ವಿಷ ಕುಡ್ದಾಳ.
ಜ್ಯೋತಿ, ಏ ಜ್ಯೋತಿ ಹೇಳ. ಜ್ಯೋತಿ, ಜ್ಯೋತಿ, ಜ್ಯೋತಿ,
ಇದಕ್ಕೆಲ್ಲ ಕಾರಣ ನೀನು. ಹಂಗಂತ ನಿನಗ ಬೈಯಂಗಿಲ್ಲ. ನನ್ನ ತಂಗಿ ಬಿಟ್ಟು ನಾನು ಯಾವಾಗ್ಲೂ ಇಲ್ಲ, ನಾನು ವಿಷ ಕುಡ್ದು ಬಿಡ್ತೇನೆ.
ಏ ಜ್ಯೋತಿ, ರೀ ರೀ ನೀವೇನ್ ಮಾಡಿರಿ? ರೀ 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 ಹೇಳ್ರಿ ಜ್ಯೋತಿ, ಹೇಳ ರೀ, ಹೇಳ್ರಿ. ಅಯ್ಯೋ ದೇವ್ರಿ, ಎಷ್ಟ್ ದೊಡ್ಡ ತಪ್ಪ ಮಾಡಿದಪ್ಪ ನಾನು. ಈ ತಂಗಿ ದೂರ ಮಾಡಿದ್ರ ಅಣ್ಣ ನನ್ ಜೋಡಿ ಖುಷಿಯಾಗಿರ್ತಾನಂತ ಹೇಳಿ ನಾ ಬೈದ್ನಂದ್ರ ಇಬ್ರು ಅಣ್ಣ ತಂಗಿ ಇಷ್ಟೊಂದು ಖುಷಿ ಜೀವದರ ಅಂತ ಹೇಳಿ ನನ್ಗ್ ಗೊತ್ತಿದ್ದಿಲ್ಲ ರೀ. ಹೇಳ್ರಿ, ನಿಮ್ ತಂಗಿ ಬೈಯೋದಿಲ್ಲ ಜ್ಯೋತಿ, ಹೇಳ, ಬೈಯೋದಿಲ್ಲ ನಾ ರೀ. ರೀ ಹೇಳ್ರಿ, ರೀ ಹೇಳ್ರಿ, ನಿಮ್ ತಂಗಿ ಬೈಯೋದಿಲ್ಲ. ಈ ಜ್ಯೋತಿ ಹೇಳ ಜ್ಯೋತಿ. ಅಲ್ರಿ, ನಾವ್ ಖುಷಿಯಾಗಿರ್ಬೋದ್ ಅಂತ ಹೇಳಿ ಏನೋ ನಾ ಬೈದಂದ್ರ ಈಕಿ ಜ್ಯೋತಿ ಹಿಂಗ್ ಮಾಡ್ಕೊಂತ ಅನ್ನೋದ್ ಏನ್ ಗೊತ್ತೈತ್ರಿ? ನೀವು ನಿಮ್ ತಂಗಿ ಮೇಲೆ ಇಷ್ಟೊಂದು ಜೀವ ಇಟ್ರ ಅನ್ನೋದ್ ನನಗ್ ಗೊತ್ತಿದ್ದಿಲ್ಲ ರೀ. ರೀ ನಿಮ್ಮಿಬ್ರನ್ನ ದೂರ ಮಾಡಿ ನಾನ್ ಯಾಕೆ ಇರ್ಲಿ ರೀ? ನಾನ್ ನಿಮ್ ಜೋಡಿನ ಬರ್ತೇನೆ.